ಸ್ವಲ್ಪ ಮ್ಯಾಳ.
ಇದ್ರಾಗ ಶಾಲ್ ಕೊಟ್ಟು ಹಾಂ, ಇನ್ನೊಂದು ಎರಡು.
ಇಲ್ರಿ.
ನಮಗೆ ಭಾಳಷ್ಟು ಜನರು ಸಂವಿಧಾನದ ಐತೆ ಅಂತೇಳಿ ನೀವು ಇಲ್ಲಿ ಕೂಡ್ತಾ ಇದ್ದೀರಿ, ನಾವು ಇಲ್ಲಿ ಕೂಡ್ತಾ ಇದ್ದೀವಿ, ನೀವು ಹಕ್ಕುಗಳನ್ನು ನೋಡ್ತಾ ಇದ್ದೀರಿ. ಸಂವಿಧಾನದ ಬಗ್ಗೆ ತಿಳ್ಕೊಳ್ಳೋದು ಭಾಳ ಮಹತ್ವ ಇದೆ. ಅದರ ಸ್ಕೂಲ್ ಕಾಲೇಜ್ ಹುಡುಗರುಗಳಿಗೆ 3 ವರ್ಷ ಕೂತು ಹಗಲ ರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ತಯಾರು ಮಾಡಿ ನಮಗೆ ಕೊಟ್ಟರು. ಅದು ಬರೀ ಸಂವಿಧಾನ ಅಂತಂದ್ರೆ ಧರ್ಮ ಅದ್ರಾಗ ಬರ್ಕೊತ ಹೋಗಿದ್ದೀವಿ ಅದನ್ನು. ಎಲ್ಲ ಧರ್ಮ ಗ್ರಂಥ, ಪುರಾಣ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಆನಂತರ ಭಗವದ್ಗೀತೆ, ಅದಕ್ಕಿಂತಲೂ ಹೆಚ್ಚಿನ ಧರ್ಮ ಇದು ಗ್ರಂಥ ಇದು. ಎಲ್ಲರ ಜೀವನ ಘನತೆ ಮತ್ತು ಗಂಧರ್ವ ಬದುಕನ್ನು ಬದುಸಲಕ್ಕ ನಮ್ಮ ಅದು ಸಂವಿಧಾನ. ಅದ್ರ ಬಗ್ಗೆ ತಿಳ್ಕೊಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದನ್ನು ತಿಳ್ಕೊಬೇಕು. ಅದನ್ನೆಲ್ಲ ತಿಳ್ಕೊಂಡ್ರೆ ನಾವು ಹೇಗಿರ್ಬೇಕು, ಏನು ಮಾಡಬೇಕು ಅಂತ. ಹೌದ್ರಿ? ಈ ದೇಶದಲ್ಲಿ ಲಕ್ಷ್ಮಿ ಅಂತೇಳಿ ಪೂಜೆ ಮಾಡಿದ್ವಿ ನಾವು. ಆದರೆ ಆಸ್ತಿ ಹಕ್ಕು 5000 ವರ್ಷಗಳ ಒಳಗೇನೂ ಲಕ್ಷ್ಮಿ ಅಂತ ಪೂಜೆ ಮಾಡಿದ್ವಿ, ಆಸ್ತಿ ಹಕ್ಕು ಇರಲಿಲ್ಲ. ಸರಸ್ವತಿ ಅಂತ ಪೂಜೆ ಮಾಡ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಶಿಕ್ಷಣ ಕೊಡಲಿಲ್ಲ. ಅದ್ರ ಬದಲಾಗಿ ಏನು ಮಾಡಿದ್ವಿ? ಗಂಡ ಸತ್ತ ಚಿತೆಯಲ್ಲಿ ಜೀವಂತ ಸುಡೋದು ಮಾಡ್ತೀವಿ. ಹೌದಾ? ಶಕ್ತಿ ದೇವತೆ ಅಂತೇಳಿ ಮಾಡ್ತೀವಿ, ಅವೇನು ಇದು ಮಾಡಲಿಲ್ಲ.